ディビジョン य विश्लेषणु अडगिदे आचार्य पुण्यसर मुनि

ನಿನ್ನ ಹೇಳಿ ಮಣ್ಣ ಹೇಳಿ ಮತ್ತೆ ಬಂದಿದೆ ಎಷ್ಟು ಆಕಾಶವು ಒಂದು ಅವಿಭಾಗಿ ಅಂದ್ರೆ ವಿಭಾಗವಿಲ್ಲದ ಪೊದ್ಗಲ ಪ್ರಮಾಣದಿಂದ ವ್ಯಾಪ್ತವಾಗಿದೆ ಒಂದು ಪಾಯಿಂಟ್ ಅದೆಷ್ಟು ಜಗವನ್ನು ತಗೊಂಡಿರ್ತದೆ ಆ ನಿಶ್ಚಯದಿಂದ ಸಮಸ್ತ ಅಡುಗಳಿಗೆ ಸ್ಥಾನ ನೀಡಲು ಸಮರ್ಥವಾದ ಅದಕ್ಕೆ ಪ್ರದೇಶವನ್ನು ತಿಳಿಯಬೇಕು ಜಾವದಿಯಂ ಎಷ್ಟು ಅವ ಆಕಾಶಂ ಆಕಾಶವು ಅವಿಭಾಗಂ ಹುದ್ದನ ಒಂದು ಅವಿಭಾಗಿ ಪಟ್ಟದ್ ವಟ್ಟದ್ದಂ ಅಂದರೆ ಖುದ್ದನ ಪರಮಾಣುವಿನಿಂದ ವ್ಯಾಪ್ತವಾಗಿದೆ ಧಂ ಅದನ್ನು ಕೂ ನಿಶ್ಸೇನೆಯಿಂದ ಯಾವ ಬೇರೆ ನಿಶ್ಚೇನೇ ಬೇರೆ ಅವಳವು ದಾಳಿಯ ದಾಳರಿಯ ಸಮಸ್ತ ಅಣುಗಳಿಗೆ ಸ್ಥಾನ ಕೊಡೋದು ಸ್ಥಾನ ನೀಡುವ ಪ್ರದೇಶ ಪ್ರದೇಶವನ್ನು ಜಾಣಿ ಹಿಡಿಯಬೇಕು ಇಲ್ಲಿ ಏನು ಹೇಳ್ತಾನಂತಂದ್ರೆ ನಾವು ಒಂದು ಬುದ್ಧಗರ ಪ್ರಮಾಣ ಇರ್ತೈತಲ್ಲ ಅದಕ್ಕೆ ಒಂದು ಪ್ರದೇಶ ಅಂತ ಹೇಳ್ತಾರೆ ಆಕಾಶ ದ್ರವ್ಯದಲ್ಲಿ ಅವಗಾರ ಶಕ್ತಿ ಅವಗಾರ ಶಕ್ತಿ ಅಂದ್ರೆ ಅನೇಕ ಸೂಕ್ಷ್ಮ ಪ್ರಮಾಣಗಳು ಇರ್ತಾವೆ ಅನೇಕ ಸೂಕ್ಷ್ಮ ಪ್ರಮಾಣಗಳು ಇರ್ತಾವೆ ಅವೆಲ್ಲಾ ಪ್ರಮಾಣಗಳು ಕೂಡಿ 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 ಕೂಡಿದಾಗ ಏನಾಗ್ತದೆ ಕಾಣ್ತಾ ಇದೆ ಬುದ್ಧಗರ ವಸ್ತುದಲ್ಲಿ ಸ್ಕಂದ ರೂಪದಲ್ಲಿ ಇರ್ತದೆ ಅದಕ್ಕಾಗಿ ಕೊಠಡಿಯಲ್ಲಿ ಒಂದು ದೀಪದ ಪ್ರಕಾಶ ಇದೆ ಈಗ ನೀವು ಒಂದು ಹನುಮ ತಯಾರು ತಯಾರು ಮಾಡ್ಬೇಕಾದ್ರೆ ಏನು ಮಾಡ್ತೀವಿ ನೀವು ಮೂವಿನಿಂದ ಹಲವಾರು ಕಡಿ ಕಾಣೋದಿಲ್ಲ ಶರಬತ್ತು ಬಡಿಸುತ್ತಿನ ಶಬತ್ ಮಾಡ್ತೀವಿ ಬರ್ತಿದ್ರೆ ಬಡಿಸು ಶರಬತ್ತೆ ಅದನ್ನೇನು ಮಾಡ್ತಾರೆ ಭಾಳ ಬಿಸಿ ಆಗ್ತೈತೆ ಅಂತೇಳಿ ಭಾಳ ತ್ರಾಸಾಗ್ತೈತೆ ಅಂಥೇಳಿ ಬಡಿಸುತ್ತೆ ಶರಬತ್ತು ಮಾಡ್ತಾರೆ ಹೆಂಗೆ ಮಾಡ್ತಾರೆ ಅಂದರೆ ಅದ್ರೊಳಗೆ ಎಲಕ್ಕಿ ಗೆಲಕ್ಕಿ ಹಾಕಿ ಬಳಸೋಕೆ ಹಾಕಿ ಏನು ಮಾಡ್ತಾರೋ ನಿಂಬೆ ಹಿಂಡಿ ಅದಕ್ಕೆ ಬೆಳೆ ಸುತ್ತ ಶರಬತ್ ಮಾಡ್ತಾರೆ ಅದು ಕಡಿ ಕಾಣೋದಿಲ್ಲ ಕಾಣ್ತೈತಿ ಕಡಿ ಕಾಣತೈತಿರೋದಿಲ್ಲ ಎಲ್ಲ ದ್ರವ್ಯಗಳು ಹಾಕಿಂದ ಕಣ್ಣಿ ಕಾಣ್ತೈತಿ ಅದರ ಸ್ವಾಗತ ಬಂದರೆ ಕಣ್ಣಿಗೆ ಕಾಣ್ತೈತಿ ಹಾಗೆ ಪರಮಾಣುಗಳು ಬಂದು ನಮಗೆಲ್ಲ ಸೇರ್ಕೊಂಡಿರ್ತವೆ ಅಷ್ಟು ಸೂಕ್ಷ್ಮವಾಗಿ ಪರಮಾಣುಗಳಿರ್ತಾವೆ ನೀವು ಸರ್ವತ್ತು ಕೊಡ್ದಾಗ ನಿಮಗೆ ಸರ್ವತ್ತು ಅನಿಸ್ತೈತಿ ಹಲವಾದಿಂದಾಗ ಹಲವಾನದ ಗೊತ್ತಾಗ್ತತಿ ದೊಡ್ಡ ಕೊಂದ್ರೆ ನೋಡ್ಕೊತ ಕುತ್ರೆ ನಾವು ಗೊತ್ತಾಗೋದಿಲ್ಲ ಹೇಳ್ತೀವಿ ಮಾಡಿದ ಗೊತ್ತಾಗತಿ ಮಾಡಿದಾಗ ನನಗೆ ಗೊತ್ತಾಗ್ತತಿ ನನಗೆ ಗೊತ್ತಾದಾಗ ಸತ್ಯ ಗೊತ್ತಾಗ್ತೈತಿ ಮನಸ್ಸಿಗೆ ಗೊತ್ತಾಗ್ತೈತಿ ಇದು ಹುಲಿ ಇತ್ತೋ ಏನು ಚಲೋ ಇತ್ತೋ ಆ ಮನುಷ್ಯ ಡಿಸೀಜ್ ಎಂತ ಹೋಗ್ತಿರ್ತಾರೆ ಅದರಿಂದ ಹಾಗೆ ಪರಮಾನು ಬಂದಿರಲ್ಲಿ ಅಂತ ಅಟೆಕ್ ಮಾಡ್ತಾವೆ ಅದಕ್ಕೆ ನಾವು ಯಾವಾಗಲೂ ಕೂಡ ಅಶುದ್ಧ ಪರಮಾಣುಗಳನ್ನು ಮಾಡ್ತಾರೆ ನೀವು ಎಲ್ಲಿ ಹೋದರೂ ಕೂಡ ಒಳ್ಳೆ ಕ್ಷೇತ್ರಕ್ಕೆ ಹೋಗಬೇಕು ಅಂತ ಹೇಳ್ತಿರ್ತಾರೆ ಯಾಕೆ ಹೋಗ್ಬೇಕಂತಂದ್ರೆ ಪರಮಾನು ಕೂಡ ಇರ್ತಾವೆ ಆದರೆ ಪರಮಾನು ಕರ್ಮೂ ಕೂಡ ಅಶುದ್ಧ ಆಗ್ತಾವೆ ಕೊಠಡಿಯಲ್ಲಿ ಒಂದು ದೀಪದ ಪ್ರಕಾಶವಿದೆ ಒಂದು ಸಾವಿರ ದೀಪವನ್ನು ಅದರಲ್ಲಿ ಇಟ್ಟು ಉಳಿಸಿದರೆ ಏನಂತದು ನಿನ್ನೆ ಹೇಳ್ತಿಲ್ಲ ಆ ರೀತಿಯಾಗಿ ಭಿನ್ನ ಭಿನ್ನ ದ್ರವ್ಯಗಳನ್ನು ಕೂಡ ಅವಗಾಹ ಶಕ್ತಿ ಹೊಂದಿದೆ ಜೀವ ದ್ರವ್ಯ ಅನಂತವಾಗಿದೆ ಪುಗರ ದ್ರವ್ಯ ಅನಂತ ಅನಂತವಾಗಿದೆ ಧರ್ಮ ಅಧರ್ಮ ದ್ರವ್ಯ ಒಂದೊಂದಿದೆ ಆಕಾಶ ದ್ರವ್ಯ ಒಂದು ಅಖಂಠ ದ್ರವ್ಯವಾಗಿದೆ ಕಾಲ ದ್ರವ್ಯ ಅಸಂಖ್ಯಾತವಾಗಿದೆ ಎಷ್ಟಾಗಿದೆ ಅಸಂಖ್ಯಾತವಾಗಿದೆ ಮನುಷ್ಯ ಎಷ್ಟ ಮನುಷ್ಯ ಮನುಷ್ಯ ಜೀವನ ಇಲ್ಲ ಜೀವ ದ್ರವ್ಯ ಮನುಷ್ಯ ಅನಂತದನಿಲ್ಲ ಮಿಥ್ಯಾ ದೃಷ್ಟಿ ಜೀವದಿಂದ ಮಿಥ್ಯ ದೃಷ್ಟಿಯಿಂದ ಮಿಥ್ಯಾ ದೃಷ್ಟಿಯಿಂದ ಗಣಿತ ಮಾಡಿದ್ರ ನೀ ಮಿಥ್ಯಾ ದೃಷ್ಟಿಯಿಂದ ನೋಡಿದ್ರ ನಾಲ್ಕು ಗತಿಯ ಅಪೇಕ್ಷೆಯಿಂದ ನೋಡಿದ್ರ ನರ್ಕಗತಿಯ ಅಪೇಕ್ಷೆಯಿಂದ ನೋಡಿದ್ರ ನಾಲ್ಕು ಗತಿಯೊಳಗೆ ಮಿಥ್ಯ ದೃಷ್ಟಿ ಒಂದೇಗೊಳಿಸದಿಂದ ನೋಡಿದ್ರ ಆ ಜೀವ ಎಷ್ಟು ಅನಂತ ಅನಂತ ಜೀವದ ಅದನ್ನ ಶರೀರ ಪುದುಗಲ ನೋಡಿದ್ರ ಅವು ಕೂಡ ಅನಂತ ಜೀವದ ಅನಂತ ಪುದುಗಲ ಅಪೇಕ್ಷೆಯಿಂದನು ರಕ್ತ ಸಂಚಾರ ಮುಂತಾದವುಗಳಲ್ಲಿ ಧರ್ಮದ್ರವ ಇದೆ ನಮ್ಮ ನಿಲುಗಡೆ ಅಧರ್ಮ ಇದೆ ಸ್ಥಾನವನ್ನು ಕೊಡಲು ಆಕಾಶ ಇದೆ ಅದಕ್ಕೆ ನಿಮ್ಗೆ ಈಗ ಚರ್ಚೆ ಮಾಡ್ತಿದ್ದೇನೆ ಮೊದಲಿಲ್ಲ ಸಂದಿನ ದೃಷ್ಟಿ ಎಷ್ಟು ಜನ ಅದ ನಾಲ್ಕು ಅಪೇಕ್ಷೆಯಿಂದ ಹ್ಮ್ ಸಂಖ್ಯಾತ ಎಷ್ಟು ಜನ ಸಂಖ್ಯಾತ ಬದಲಿಲ್ಲ ಸಂಖ್ಯಾತ ನಾಲ್ಕು ರೀತಿ ಅಪೇಕ್ಷೆಯಿಂದ ಯಾಕಂತಂದ್ರೆ ಸಮಯ ದೃಷ್ಟಿ ಜೀವಗಳು ಕಮ್ಮಿ ಆದರು ನಿತ್ಯ ದೃಷ್ಟಿ ಜೀಗಳು ಅನುರ್ತಾರೆ ಅದಕ್ಕೆ ಈ ಸಂಖ್ಯೆಯನ್ನು ನೆನಪಿಟ್ಟುಕೊಳ್ಬೇಕು ಯಾಕೆ ಅಂತಂದರೆ ದ್ರವ್ಯ ಆಗ ಅದವು ದ್ರವ್ಯ ಏಳು ಇರೋದಿಲ್ಲ ದ್ರವ್ಯ ಎಂಟು ಇರೋದಿಲ್ಲ ದ್ರವ್ಯ ಒಂಬತ್ತು ಇರೋದಿಲ್ಲ ದ್ರವ್ಯಷ್ಟಿರ್ತವು ಆರ ಇರ್ತವೆ ಅದಕ್ಕೆ ಇಲ್ಲೇ ಪ್ರದೇಶದ ಲಕ್ಷಣಗಳನ್ನು ತಿಳಿಸ್ತಾರೆ ಈ ದ್ವಿತೀಯ ಅಧಿಕಾರನ ಪೂರ್ಣ ಮಾಡಿದೆ ಈಗ ನಮಗೆ ದ್ವಿತೀಯ ಪ್ರಥಮ ಅಧಿಕಾರ ಪೂರ್ಣ ಆಯಿತು ಅಂದರೆ ದ್ವಿತೀಯ ಅಧಿಕಾರ ಶುರು ಮಾಡಿದೆ ಇನ್ನು ¿No tienes A